ಸ್ನೇಹಿತರೆ, ನಿನ್ನೆ ತಾನೇ ಬಿಗ್ ಬಾಸ್ ಸೀಸನ್ 11 ಭರ್ಜರಿಯಾಗಿ ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಂಡಿದೆ. ಇನ್ನು ನಿನ್ನೆ 17 ಜನ ಸ್ಪರ್ಧಿಗಳು ದೊಡ್ಡ ಮನೆ ಒಳಗೆ ಹೋಗಿದ್ದಾರೆ. 10 ಜನ ಸ್ವರ್ಗಕ್ಕೆ ಹೋದರೆ 7 ಜನ ನರಕದ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇನ್ನು ಮನೆಯೊಳಗೆ ಎಂಟ್ರಿಯಾದ ಮೇಲೆ ಎಲ್ಲ ಸ್ಪರ್ಧಿಗಳು ಪರಿಚಯ ಮಾಡಿಕೊಳ್ಳತೊಡಗಿದರು. ಆದರೆ ಗೋಲ್ಡ್ ಸುರೇಶ್ ಅವರು ಎಂಟ್ರಿ ಆದ ತಕ್ಷಣ ಮನೆಯೊಳಗೆ ಎಂಟ್ರಿ ಆಗಿದ್ದ ಸ್ಪರ್ಧಿಗಳೆಲ್ಲ ಅವರನ್ನು ನೋಡಿದ ರೀತಿಯೇ ಬೇರೆಯಾಗಿತ್ತು. ಇನ್ನು ಗೋಲ್ಡ್ ಸುರೇಶ್ ಅವರು ನರಕದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದರು. ಅವರು ನರಕದ ಮನೆಯೊಳಗೆ ಎಂಟ್ರಿ ಆಗುತ್ತಿದ್ದಂತೆಯೇ ಗೋಲ್ಡ್ ಸುರೇಶ್ ಅವರನ್ನು ಗೋಲ್ಡನ್ ಸ್ಟಾರ್ ಎಂದು ಕರೆದರು. ಏಕೆಂದರೆ ಅವರ ಮೈ ಮೇಲೆ ಬರೋಬ್ಬರಿ 1.5ರಿಂದ 2 ಕೋಟಿ ಬೆಲೆ ಬಾಳುವ ಚಿನ್ನಾಭರಣವನ್ನು ಹಾಕಿಕೊಂಡು ಅವರು ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದರು. ಆದ ಕಾರಣ ಅವರನ್ನು ಗೋಲ್ಡನ್ ಸ್ಟಾರ್ ಎಂದು ಕರೆಯಲು ಕೆಲ ಸ್ಪರ್ಧಿಗಳು ಆರಂಭಿಸಿದರು. ಇನ್ನು ಭವ್ಯಗೌಡ ಅಂತೂ ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಎಂದು ಕೇಳಿದರು. ಆಗ ನಾನು ಸುರೇಶ್ ಎಂದು ಪರಿಚಯ ಮಾಡಿಕೊಂಡರು. ನಂತರ ನೀವು ಬೇಸಿಕಲಿ ಏನು ಮಾಡಿಕೊಂಡಿರುವುದು ಎಂದು ಕೂಡ ಭವ್ಯಗೌಡ ಕೇಳಿದರು. ಸಿವಿಲ್ ಕಾಂಟ್ರಾಕ್ಟರ್ ಎಂದು ಸುರೇಶ್ ಅವರು ಉತ್ತರಿಸಿದರು. ಇನ್ನು ಭವ್ಯಗೌಡ ಇದಕ್ಕೆ ಓಕೆ ಎಂದು ಉತ್ತರಿಸಿದರು. ಮನೆ ಕಟ್ಟೋ ಕೆಲಸವನ್ನು ಮಾಡುತ್ತೇನೆ, ಆದರೆ ಮನೆ ಉರುಳಿಸೋ ಕೆಲಸವನ್ನು ಮಾಡಲ್ಲ ಎಂದು ಸುರೇಶ್ ಅವರು ಉತ್ತರಿಸಿದರು. ನಂತರ ನಟ ತ್ರಿವಿಕ್ರಮ್ ಅವರು ಇದು ಒರಿಜಿನಲ್ ಚಿನ್ನಾನ ಎಂದು ಕೇಳಿದರು. ನಂತರ ತ್ರಿವಿಕ್ರಮ್ ಅವರು ಗೋಲ್ಡನ್ ಸುರೇಶ್ ಶೇಕ್ ಹ್ಯಾಂಡ್ ಮಾಡುತ್ತಾ ಇವರ ಕೈಯನ್ನು ಮುಟ್ಟುವುದು ಒಂಥರ ಖುಷಿ ಇದೆ ಅಂತ ಹೇಳುತ್ತಾರೆ. ನಂತರ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಕೂಡ ಸುರೇಶ್ ಅವರಿಗೆ ನೀವು ಇದು ಹಾಕಿಕೊಂಡಿರುವುದೆಲ್ಲ ಒರಿಜಿನಲ್ ಚಿನ್ನಾನ ಎಂದು ಕೇಳುತ್ತಾರೆ. ಇನ್ನು ಇದಕ್ಕೆ ಸುರೇಶ್ ಅವರು ಹೌದು, ಇದೆಲ್ಲ ಒರಿಜಿನಲ್ ಅಕ್ಕ ಎಂದು ಉತ್ತರಿಸುತ್ತಾರೆ. ನಂತರ ಮನೆಯ ಸ್ಪರ್ಧಿಗಳೆಲ್ಲರೂ ಕೂಡ ಗೋಲ್ಡ್ ಸುರೇಶ್ ಅವರ ಚಿನ್ನವನ್ನೇ ನೋಡಲು ಆರಂಭಿಸುತ್ತಾರೆ. ಎಲ್ಲ ಸ್ಪರ್ಧಿಗಳು ಮಾತನಾಡಿದ ನಂತರ ಯಮುನಾ ಅವರು ನೀವು ಇದನ್ನು ದಿನಾಲು ಚಿನ್ನವನ್ನು ಈ ರೀತಿ ಹಾಕಿಕೊಳ್ಳುತ್ತೀರಾ, ಅದು ಹೆವಿ ಅಂತ ಅನ್ಸಲ್ವಾ ಎಂದು ಯಮುನಾ ಅವರು ಸುರೇಶ್ ಅವರಿಗೆ ಕೇಳುತ್ತಾರೆ. ಅದಕ್ಕೆ ಸುರೇಶ್ ಅವರು ಜನ ಇದೇ ತರ ಬೇಕು ಅಂತಾರೆ ಸ್ಕೂಲ್ಗಳಿಗೆ ಕಾಲೇಜ್ಗಳಿಗೆ ಹೋದಾಗ. ಅದಕ್ಕೆ ಯಮುನಾ ಅವರು ಸ್ಕೂಲ್ ಕಾಲೇಜ್ಗಳಲ್ಲಿ ಚಿನ್ನ ಬೇಕು ಅಂತ ಕೇಳ್ತಾರಾ ಎಂದು ಗಾಬರಿಯಾಗುತ್ತಾರೆ. ಅದಕ್ಕೆ ಸುರೇಶ್ ಅವರು ಮೋಟಿವೇಶನ್ ಸ್ಪೀಚ್ಗೆ ಇದನ್ನೆಲ್ಲ ಹಾಕ್ಕೊಂಡು ಬನ್ನಿ ಅಂತ ಅವರೇ ಹೇಳ್ತಾರೆ ಎಂದು ಉತ್ತರಿಸುತ್ತಾರೆ. ನಂತರ ಮತ್ತೆ ಗೋಲ್ಡ್ ಸುರೇಶ್ ಅವರು ಇದು ನಾವು ದುಡಿದು ಮಾಡಿರೋದು, ಯಾರ್ದು ಕಳ್ತನ ಮಾಡಿ ಮಾಡಿರೋದಲ್ಲ, ಕಷ್ಟಪಟ್ಟು ದುಡಿದವರಿಗೆ ಮಾತ್ರ ಗೊತ್ತು ಅದರ ವ್ಯಾಲ್ಯೂ ಏನು ಅಂತ ಎಂದು ಗೋಲ್ಡ್ ಸುರೇಶ್ ಅವರು ಯಮುನಾ ಅವರಿಗೆ ಹೇಳುತ್ತಾರೆ. ಇನ್ನು ಮನೆಯೊಳಗೆ ಎಂಟ್ರಿ ಆದ ತಕ್ಷಣ ಈ ರೀತಿಯಾದ ಒಂದು ಮಾತಿನ ಚಕಮಕಿ ನಡೆದಿದೆ. ಸ್ನೇಹಿತರೆ, ನಿನ್ನೆ ನಡೆದ Bigg Boss grand opening show ನೀವೇನ ನೋಡಿದ್ದರೆ ನಿಮಗೆ ಏನು ಅನಿಸಿತು ಹಾಗೂ ಮನೆಯೊಳಗೆ ಎಂಟ್ರಿ ಕೊಟ್ಟಿರುವ ಸ್ಪರ್ಧಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.